ನಮಸ್ತೆ ಎಲ್ಲರಿಗೂ. ಹಬ್ಬ ಕಳೆದ 2 ದಿನದ ಮೇಲೆ, 2 ದಿನ ಏನು 3 ದಿನ ಆಯಿತು, ಭಾಗ್ಯಮ್ಮ ಅವ್ರು ಬಂದಿದ್ದರು. ನನಗೆ ಸೇವಂತಿಗೆ ಸಸಿ ನಾನು ಕೊಟ್ಟಿದ್ದೆ, ನನ್ನ ಹತ್ರ ಇಲ್ಲ ಅಂತ ಹೇಳಿದ್ದೆ, ತಗೊಬಂದು ಕೊಟ್ಟಿದ್ದಾರೆ. ಅದನ್ನು ಆಮೇಲೆ ಹಬ್ಬಕ್ಕೆ ಇಟ್ಟಿದ್ನಲ್ಲ ಆಸ್ತ್ರ ಫ್ಲವರ್ಸು, ಅದನ್ನು ತೊಗೊಂಬಂದಿದ್ದೀನಿ ನೋಡೋಣ ಅಂತ. ಯಾಕೆಂದರೆ ಒಂದು 3 ದಿನ ಒಣಗಿಸ್ದೆ ಅದು ಮನೆಯಲ್ಲೇ. ಹೂವು ಬೀಜ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ತುಂಬ ಒಣಗ್ದಂಗೆ ಆದರೆ ಬೀಜ ಆಗಿರುತ್ತೆ, ಇನ್ನೂ ಹಸಿ ಇತ್ತು. ನೋಡೋಣ, ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ಆಮೇಲೆ ಲಾಂಗ್ ಬೀನ್ಸ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆಲ್ಲ ಸಪ್ರೇಟು ನಮಗೆ ಪಾಟ್ಗಳು ಬೇಕು ಅಂತಲೇ ಇಲ್ಲ. ನಾವು ಯಾವ್ದಾದ್ರು ದೊಡ್ಡ ದೊಡ್ಡ ಗಿಡಗಳು ಹಾಕಿರ್ತೀವಲ್ಲ, ಇವಾಗ ಮಲ್ಲಿಗೆ ಗಿಡ ವಾಟ್ರ್ ಬಾಟ್ಲು, ಆಮೇಲೆ ಇನ್ನೂ ಯಾವುದ್ಯಾವುದೋ ಗಿಡ. ನಾನು 12 ಇಂಚ್ ಪಾಟಲ್ಲಿ ಕೂಡ ನಾನು ಅವರೆಕಾಯಿಗೆ ಬೀಜ ಹಾಕಿದ್ದೀನಿ, ನೋಡಿಸಿದ್ದೀನಿ ನಿಮಗೆ. ಇದರಲ್ಲಿ ನೈಟ್ರೋಜನ್ ಜಾಸ್ತಿ ಇರುತ್ತೆ ಅನ್ನೋ ವಿಡಿಯೋದಲ್ಲಿದೆ, ಅದರಲ್ಲಿ ಇಟ್ಟಿದ್ದೀನಿ. ಯಾಕೆಂದರೆ ನಾವು ಅವರೆಕಾಯಿಗೆ ಸಂಬಂಧಪಟ್ಟಿದ್ದು ಅವರೆಕಾಯಿ, ಲಾಂಗ್ ಬೀನ್ಸು, ಚಪ್ರದ ಅವರೆಕಾಯಿ ಇವೆಲ್ಲ ನೀವು ಬೇರೆ ಪಾಟ್ಗಳಿಗೆ ಇಟ್ಟು ಬೆಳೆಸ್ಕೋಬೋದು. ಯಾಕೆಂದರೆ 3 ತಿಂಗಳು ಅದು ಆಗೋದು, 3 ತಿಂಗಳಾದಮೇಲೆ ಕೀಳ್ತೀವಿ. ಆಮೇಲೆ ಅದರ ಬೇರುಗಳಿಗೆ ನೈಟ್ರೋಜನ್ ಜಾಸ್ತಿ ಇರುತ್ತೆ, ಅವು ಬೇರೆ ಗಿಡಗಳಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಇದಕ್ಕೆ ಎರಡೂ ನಮಗೆ ಉಪಯೋಗ ಆಗುತ್ತೆ. ಅದರಿಂದ ಆ ಥರ ಇಟ್ಕೊಂಡು ಬೆಳೆಸ್ಕೋಬೋದು ನೀವು. ಅದಕ್ಕೆ ತರಕಾರಿಗೆ ಅಂತ ಇವಕ್ಕೆ ಸಪ್ರೇಟ್ ಇಡೋಂಗಿಲ್ಲ. ಏನಂದರೆ ಚಪ್ರದ ಅವರೆಕಾಯಿ ಗಿಡ ಮಾತ್ರ ಸ್ವಲ್ಪ ಜಾಸ್ತಿ ಬಳ್ಳಿ ಹಬ್ಬುತ್ತೆ, ಆದಷ್ಟು ದೊಡ್ಡ ಪಾಟಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಕಾಯಿ ಬಿಡುತ್ತೆ, ಇಲ್ಲಾಂದರೆ ಕಮ್ಮಿ ಇರುತ್ತೆ. ನೋಡಿ, ಇವೆಲ್ಲ ನಾನು ಸೇವಂತಿಗೆ ಗಿಡದಲ್ಲಿ ಇಟ್ಟಿದ್ದೀನಿ. ಇವೆಲ್ಲ ಅವರೆಕಾಯಿ ಗಿಡ, ಒಂದು ಸಾಲು ಪೂರ್ತಿ ಅವರೆಕಾಯಿ ಗಿಡ ಇದೆ. ಅವು ಎಷ್ಟು ಬಂತು ಫಸ್ಟ್ ಹಾರ್ವೆಸ್ಟಲ್ಲಿ ಅಂತ ಮುಂದಿನ ವಿಡಿಯೋಗಳ ತೋರಿಸ್ತೀನಿ ನಿಮಗೆ. ಗುಲಾಬಿನೂ ಇವಾಗ ಸ್ವಲ್ಪ ನಾನು ಅವಾಗವಾಗ ದಿನಾ ನೋಡ್ತಾಯಿದ್ದೀನಿ, ಈ ಥರ ಆಗಿರೋ ಎಲೆ ಇವಾಗ ಕಮ್ಮಿ ಆಗಿದೆ. ಹೂವನ್ನು ಒಂದೊಂದು ಮೊಗ್ಗಾಗಿ ಹೂವು ಆಗ್ತಾಯಿದೆ. ಇನ್ನು ಇದ್ರ ಸೀಸನ್ ಬಂತು, ನವಂಬರ್ ಡಿಸೆಂಬರ್ಗೆ ಗುಲಾಬಿ ಗಿಡಗಳು ಚೆನ್ನಾಗಿ ಚಳಿಗೆ ಹೂವು ಬಿಡುತ್ತೆ. ನೀವು ಆದಷ್ಟು ಇವಾಗ ಗುಲಾಬಿ ಗಿಡ ಹೊಸ್ದಾಗಿ ತಂದು ಬೆಳೆಸ್ಬೇಕು ಅನ್ನೋರು ಇವಾಗ ನರ್ಸರಿಗಳಾಗ ಗುಲಾಬಿ ಗಿಡಗಳು ತಂದು ಬೆಳೆಸ್ಕೋಬೋದು. ಆದಷ್ಟು ನಾಟಿ ಬೆಳೆಸಿ ಫಸ್ಟ್ ಸರಿ ಬೆಳೆಸೋರು, ಸ್ವಲ್ಪ ಅನುಭವ ಇರೋರು ನೀವು ಹೈಬ್ರಿಡು ಬೆಳೆಸ್ಕೋಬೋದು. ನಿಮಗೆ ಫಸ್ಟ್ ಸರಿಯೇ ಗೊತ್ತಿಲ್ಲದೇ ಬೆಳೆದ್ಬಿಟ್ಟು ಅವು ಶುರುವಲ್ಲೇ ಹೈಬ್ರಿಡ್ ತಂದು ನಿಮಗೆ ಬೆಳೆಸೋದು ಅಷ್ಟೊಂದು ಅಭ್ಯಾಸ ಇಲ್ಲದಾಗ ಆ ಗಿಡಗಳು ಹೋದರೆ ಬೇಜಾರಾಗುತ್ತೆ. ಅದರಿಂದ ನಾಟಿಯೂ ಆ ಥರ ಎಫೆಕ್ಟ್ ಏನಾಗಲ್ಲ, ಚೆನ್ನಾಗೇ ಬೆಳೀತವೆ. ಆದರೆ ಫಸ್ಟ್ ಸರಿ ಗಾರ್ಡನ್ ಮಾಡೋರು ಹೂವಿನ ಗಿಡದಲ್ಲಿ ಆದಷ್ಟು ನಾಟಿವೆ, ದಾಸವಾಳ ಆಗಲಿ ಗುಲಾಬಿ ಆಗಲಿ ನಾಟಿ ತಂದೆ ಬೆಳೆಸಿ ನಿಮಗೆ ಅವು ಬೆಳೆದಂಗೆಲ್ಲ ನಿಮಗೆ ಅನುಭವ ಬರುತ್ತೆ. ಮಾಡ್ತಾ ಮಾಡ್ತಾ ಯಾರೂ ಹುಟ್ಟಿದಂದ ಕಲ್ತಿರಲ್ಲ ಅಲ್ವಾ. ನಾನು ಅಷ್ಟೇ, ನಾನು ನೋಡಿ ಮಾಡಿ ಕೇಳಿ ಕಲ್ತಿರೋದು. ನೋಡಿ ಕೇಳಿ ಕಲ್ತಿರೋದಕ್ಕಿಂತ ನಾವು ಮಾಡಿ ಕಲಿಯೋದು ಹೆಚ್ಚು. ನಾವು ಮಾಡಿದಾಗ ಒಂದು ಸರಿ ಫೇಲ್ ಆದ್ರೂ ಎರಡನೇ ಸರಿ ನಮಗೆ ಅನುಭವ ಬರುತ್ತೆ, ಯಾಕೆ ಹಿಂಗಾಯಿತು ಅಂತ. ಮತ್ತೆ ಮತ್ತೆ ಪ್ರಯತ್ನ ಮಾಡ್ಬೋದು. ಆವಾಗ ನಮಗೆ ಬೆಳೆಸೋಕ್ಕೆ ಆಸಕ್ತಿ ಬಂದಾಗ ನಿಮಗೆ ಎಲ್ಲ ಗಿಡಗಳು ಬೆಳೆಸ್ಕೊಳ್ಳೋಕ್ಕೆ ಧೈರ್ಯ ಬರುತ್ತೆ. ನೋಡಿ, ಈ ಥರ ಸ್ವಲ್ಪ ಎಲೆಗಳು ಚೇಂಜ್ ಆಗಿದ್ದರೆ ಆ ಥರ ಕೆಳಗಡೆ ಗಮನಿಸ್ಕೊಳ್ಳಿ.
ಗಮನಿಸ್ಕೊಂಡು ತಕ್ಷಣವೇ ಆ ಎಲೆ ತೆಗೆದಾಕ್ಬಿಡಿ. ಅದು ಬೆಸ್ಟ್ ಸ್ಟಾರ್ಟಿಂಗ್ ಆಗಿರುತ್ತೆ. ಒಂದು ಎರಡು ಇದ್ದಾಗಲೇ ತೆಗೆದ್ಬಿಟ್ರೆ ನಮಗೆ ಮುಂದೆ ಅದು ಹರಡೋ ಚಾನ್ಸು ಇರೋಲ್ಲ, ನಮಗೆ ಜಾಸ್ತಿ ಕೆಲಸನೂ ಇರೋಲ್ಲ, ಆಮೇಲೆ ಸ್ಪ್ರೇ ಮಾಡೋ ತೊಂದರೆ ಕೂಡ ಇರೋಲ್ಲ. ಆ ಥರ ನಾವು ಡೈಲಿ ಒಂದೊಂದು ಗಿಡನೂ ಗಮನಿಸ್ಕೊಂಡ್ರೆ ನಾವೇನಿಲ್ಲ, 1 ಗಂಟೆ ಅರ್ಧ ಗಂಟೆ ಅದಕ್ಕೆ ಟೈಮ್ ಕೊಟ್ಟರೆ ಸಾಕಾಗುತ್ತೆ. ಅದು ಅಲ್ಲದೆ ಆ ಗಿಡಗಳು ಬೆಳೆದು ಹೂವನೋ ಕಾಯಿನೋ ಕೊಟ್ಟಾಗ ಅದು ಎಷ್ಟು ಖುಷಿಯಾಗುತ್ತೆ, ಅದು ಬೆಳೆದವ್ರಿಗೆ ಗೊತ್ತಿರುತ್ತೆ. ನಾನಿವಾಗ ಗಾರ್ಡನ್ ಅಪ್ಡೇಟು 10 ಗಂಟೆ ಮೇಲೇ ಬರ್ತಾಯಿರೋದು ಮೇಲಕ್ಕೆ. ಯಾಕೆಂದರೆ ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿಬಿಟ್ಟು ತಿಂಡಿನೂ ತಿಂದ್ಬಿಟ್ಟು ಬರ್ತೀನಿ. ಬಂದ್ಬಿಟ್ಟು ಎಷ್ಟೊತ್ತು ಸಾಧ್ಯನೋ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತೀನಿ. ನೋಡಿ, ಇವೆಲ್ಲ ಸ್ವಲ್ಪ ಹಂಗಂಗೆ ಇಟ್ಟೋಗಿದ್ದೆ. ಸಾಮಂತಿಗೆ ಸಸಿಗಳು ಬೇರೆ ಇಟ್ಟಿದ್ನಲ್ವ ನಾವು, ವೈಟೇ ಅನಿಸುತ್ತೆ ನನಗೆ ಎಲೆ ನೋಡಿದರೆ. ಅವನ್ನೆಲ್ಲ ಹಂಗೆ ಇಟ್ಟಿದ್ದೀನಿ. ಈ ಪಾಟ್ಗಳು ಬೇರೆ ಕ್ಲೀನಿಂಗ್ ಮಾಡ್ಕೋಬೇಕು, ನೋಡ್ತೀನಿ ಟೈಮ್ ಆದಂಗೆಲ್ಲ. ಸ್ವಲ್ಪ ಈ ನಡುವೆ ಸ್ವಲ್ಪ ಎಲ್ಲ ಸುಸ್ತು ಗಿಸ್ತು ಎಲ್ಲ ಕಮ್ಮಿ ಆಗಿದೆ, ನಿಧಾನವಾಗಿ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಎಲ್ಲನೂ ನಾನು ಮಾಡೋ ಕೆಲಸ ಪೂರ್ತಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ವಿಡಿಯೋಗಳು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಗಳು ಹಳೆ ವಿಡಿಯೋಗಳಲ್ಲಿ ನೋಡಿದರೆ ನಿಮಗೆಲ್ಲ ಥರ ಯಾವ ಥರ ಬೆಳೆಸೋದು ಎಲ್ಲ ಹೇಳಿದ್ದೀನಿ, ಲಿಕ್ವಿಡ್ಗಳು ಮಾಡೋದು ನೋಡಿದ್ದೀನಿ. ಮತ್ತೆ ಬೇಕು ಅಂದಾಗ ನನಗೆ ಕಮೆಂಟಲ್ಲಿ ಹೇಳಿದಾಗ ನೀವು ಯಾವ ವಿಡಿಯೋ ಬೇಕು ಅಂತ ಹೇಳಿದ್ರೆ ಆ ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮೊನ್ನೆ ಬಯೋ ಎಂಜಿನ್ ಬಗ್ಗೆ ಕೇಳಿದರು, ಹುಡುಕಿದ್ವಿ ಸಿಕ್ಕಲಿಲ್ಲ ಅಂದ. ಯಾಕೆಂದರೆ ಸಾವಿರಾರು ವಿಡಿಯೋ ಇದ್ದಾಗ ಹುಡ್ಕೋಕ್ಕೂ ಕಷ್ಟ. ಆದರೆ ನಾನು ಒಂದು ಹೇಳ್ತೀನಿ, ವಿಡಿಯೋಸ್ ಅಂತ ಹೋದಾಗ ಅಲ್ಲಿ ಕ್ಲಿಕ್ ಮಾಡಿದರೆ ಓಲ್ಡೆಸ್ಟು, ಪಾಪ್ಯುಲರು, ಆಮೇಲೆ ಇವಾಗ ನ್ಯೂ ಅಂತ ಬರುತ್ತೆ. ನೀವು ಓಲ್ಡೆಸ್ಟ್ಗೆ ಹೋದ್ರಿಗೇನೆ ನಾನು ಹಳೆ ವಿಡಿಯೋ ಎಲ್ಲ ಬರುತ್ತೆ. ಅದರಲ್ಲೂ ಪ್ಲೇ ಲಿಸ್ಟ್ಗೆ ಹೋಗ್ಬಿಟ್ರೆ ನಿಮಗೆಲ್ಲನೂ ಸಿಗುತ್ತೆ. ನೋಡಿ, ಅವ್ರು ತಂದು ಕೊಟ್ಟಿರೋ ಗಿಡ ಎರಡೇ ಸಸಿ ಇತ್ತು, ಅದರಲ್ಲಿ ನಾಟಿ ಮಾಡಿದೆ ಹಂಗೆ ಒಂದು ಪಾಟ್ ಖಾಲಿ ಇದ್ವು ಒಂದೆರಡು. ಆಮೇಲೆ ಅದರಲ್ಲಿ ಇನ್ನೊಂದು ರೆಡ್ಡು ಸೇವಂತಿಗೆ, ಅದು ಅವ್ರ ಹತ್ರ ಇತ್ತು ಅನಿಸುತ್ತೆ, ಅದನ್ನು ತಂದುಕೊಟ್ರು, ಅದನ್ನು ಇಟ್ಟಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಸಸಿ ಬೇಕಾಗಿತ್ತು, ಅವ್ರು ಎರಡೇ ತಂದರು, ಒಂದೆರಡು ಮೂರು ಸಸಿ ಚಿಕ್ಕವು ಎಲ್ಲ ತಂದಿದ್ದರೆ ಸರಿ ಹೋಗಿರೋದು. ನೋಡಬೇಕು ಇನ್ನೊಂದು ಸರಿ ಇವು ಚೆನ್ನಾಗಿ ಬೆಳೆದಾಗ ನಾನೇ ಸಸಿ ಮಾಡ್ತೀನಿ. ಇವಾಗ ನಾನು ಕಲ್ತ್ಕೊಂಡೆ, ನನ್ನ ಹತ್ರ ಜಾಸ್ತಿ ಇಟ್ಕೊಂಬಿಟ್ಟು ಕೊಡಬೇಕು ಬೇರೆಯವ್ರಿಗೆ. ನಾವೆಲ್ಲ ಕೊಟ್ಕೊಂಡು ಹೋದರೆ ಕೊನೆಗೆ ನಮ್ಮ ಹತ್ರನೇ ಇಲ್ದಂಗೆ ಆಗುತ್ತೆ ಅನ್ನೋದು ಗೊತ್ತಾಯ್ತು. ಇವಾಗ ನಾವು ಕೊಡೋವಾಗ ಚೆನ್ನಾಗೇ ಕೊಡ್ತೀವಿ, ನಮಗೆ ಸಿಗಬೇಕಲ್ಲ, ಒಂದೊಂದು ಸರಿ ಸಿಗಲ್ಲ, ಅವಾಗ ಬೇಜಾರಾಗ್ಬಿಡುತ್ತೆ. ನಾನು ಸುಮಾರು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆಯಿಂದ ಬೆಳೆಸಿರೋ ಸಾಮಂತಿಗೆ ಅದು ಯಾವಾಗಲೂ ಬಿಡುತ್ತೆ ಅಂತ. ಅದೇನೋ ಇದ್ದಕ್ಕಿದ್ದಂಗೆ ಹೋದ ವರ್ಷನೂ ಚೆನ್ನಾಗಿ ಬಿಟ್ಟಿತ್ತು, ಈ ವರ್ಷವೇ ಅಸಲು ಗಿಡಗಳೇ ಇಲ್ದಂಗೆ ಆಗಿದ್ದಾವೆ ನನ್ನ ಹತ್ರ. ಅದೊಂದು ಬೇಜಾರಾಗುತ್ತೆ.
ಆ ಗಿಡಗಳ್ನ ನಾನು ಎಷ್ಟು ಜನಕ್ಕೆ ಕೊಟ್ಟಿದ್ದೀನಿ. ಇನ್ನೂ ಇದ್ದಿದ್ದರೆ, ಈ ಸರಿನೂ ಹಿಡ್ದಿದ್ರೆ ಇನ್ನೂ ಸಸಿ ಆಗಿರೋವೇನೋ ನೋಡಬೇಕು. ನೋಡಿ, ಗಾರ್ಡನ್ ಅಪ್ಡೇಟಲ್ಲಿ ಬಂದ ತಕ್ಷಣ 2 ದಿನದ ಮೇಲೆ ಮತ್ತೆ 2 ಹಣ್ಣು ಸಿಕ್ಕಿದ್ದಾವೆ. ಹಬ್ಬಕ್ಕೂ ಒಂದು ಸ್ವಲ್ಪ ಹಣ್ಣು ಸಿಕ್ಕಿತ್ತಲ್ಲ, ಇವಾಗ ಇನ್ನೂ 2 ಚೇಪೆಕಾಯಿ ಆಗಿದ್ದಾವೆ. ನೋಡಿ, ನಾವು ಏನು ಗೊಬ್ಬರ ಕೊಟ್ಟಿಲ್ಲ. ನಾನು ಸುಮಾರು 4-5 ತಿಂಗಳು ಆಯಿತು ಅನಿಸುತ್ತೆ ಗೊಬ್ಬರ ಕೊಡದೆ. ಆ ಗಿಡಗಳು ಸೆಟ್ ಆದಮೇಲೆ ಕೊಟ್ಟೇ ಇಲ್ಲ. ಈ ಕಡೆ ಕೆಳಗಡೆ ಇದು ಯಾಕೋ ಒಂಥರ ಆಗಿದೆ, ಕೆಳಗಡೆ ಕುಯ್ದುಬಿಟ್ಟು ನೋಡ್ತೀನಿ, ಇನ್ನೂ ಒಂದು ಚೆನ್ನಾಗಿದೆ. ಆದ್ರೂ ಅವು ಕಾಯಿ ಅದು ಸಿಗ್ತಾನೆ ಇದ್ದಾವೆ. ಅದು ನಾನು ಬಟ್ಟೆ ಕಟ್ಟಿದ್ದೆ, ಬಟ್ಟೆಯಲ್ಲಿರೋ ಧೂಳು ಕಾಯಿಗೆ ಅಂಟ್ಕೊಂಡಿದೆ, ತೊಳಿಬೇಕು, ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡು ತಿನ್ನಬೇಕು. ಚೆನ್ನಾಗಿದ್ದಾವೆ. ಎಲ್ಲೂ ಪಿಂಕು, ಒಳಗಡೆ ಮೂರೂ ಪಿಂಕೆ, ಮೇಲೆ ವೈಟ್ ಇರುತ್ತೆ ಪಿಂಕು. ಇನ್ನೂ ಒಂದು ಬೀಜದಿಂದ ಬಂದಿರೋದು ಮಾತ್ರ ವೈಟು. ಇಲ್ಲಿ ಕಾಸ್ಮಾಸ್ ಹೂವು ನೋಡಿ, ದಿನ ತೆಗಿಯೋದಕ್ಕೆ ಮತ್ತೆ ಹೂವು ಅರಳ್ತಾ ಇದ್ದಾವೆ. ದಿನ ಆ ಥರ ಬೀಜ ಹಾಕಿಬಿಡದೇ ಇದ್ದರೆ ಇದಾಗುತ್ತೆ. ನೋಡಬೇಕು, ಇನ್ನು ಸ್ವಲ್ಪ ದಿನ ಬಿಟ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಬೀಜ ಮಾಡ್ಕೋಬೇಕು. ಯಾಕೆಂದರೆ ಪೂರ್ತಿ ಹಳೆವಾದ್ಮೇಲೆ ಗಿಡ ಬೀಜನೂ ಆಗಲ್ಲ. ನೋಡ್ಕೊಂಡು ಮಾಡ್ತೀನಿ. ಆ ಬೀಜ ಮಾಡ್ಕೊಂಡು ಅಲ್ಲಲ್ಲಿ ಸಸಿ ಮಗಳು ಕಂಟಿನ್ಯೂ ಬೆಳೆಯುತ್ತೆ ಇವು, ಇಟ್ಕೋಬೋದು. ಏನಂದರೆ 2-3 ದಿನಕ್ಕೆ ಅದ್ರ ಕಸ ಜಾಸ್ತಿ ಇರುತ್ತೆ, ಹಸಿರು ಉದುರೋದು, ಎಲೆಗಳು, ಅದನ್ನೊಂದು ಕ್ಲೀನ್ ಮಾಡ್ಕೊಳಬೇಕು. ನಾವು ಹೂವು ಬೇಕು ಅಂದಾಗ ನಾವು ಕ್ಲೀನ್ ಮಾಡೋದು ಕಲಿಬೇಕು. ಇಲ್ಲಿ ಪರ್ಪಲ್ ಇದೆ ನೋಡಿ, ಪರ್ಪಲ್ಲು ಲಾಂಗ್ ಬೀನ್ಸೆ. ಇನ್ನೂ ಒಂದು ವೈಟ್ ಹೂವು ಬಿಡುತ್ತೆ, ಅದು ಲಾಂಗ್ ಬೀನ್ಸೆ. ಆ ಕಾಯಲ್ಲಿ ಏನು ಡಿಫ್ರೆನ್ಸ್ ಇಲ್ಲ, ಹೂವು ಮಾತ್ರ ಕಲರ್ ಚೇಂಜ್ ಇದೆ ಒಂದೊಂದ್ರದ್ದು. ಒಂದೇ ತಾಯಿ ಮಕ್ಕಳಾದ್ರೂ ಗುಣಗಳು ಬೇರೆ ಇರುತ್ತೆ ಅಂತ ಹೇಳ್ತಾರಲ್ಲ, ಅದೇ ಥರ ಗಿಡಗಳಲ್ಲೂ ಇದೆ ಕಲರ್ ಚೇಂಜು, ಎಲ್ಲ ಚೇಂಜು, ಬಿಡೋದೆಲ್ಲ ಕಾಯಿ ಒಂದೇ ಥರ. ಇದು ನೋಡಿ, ಡ್ರ್ಯಾಗನ್ ಫ್ರೂಟ್ ಇಟ್ಟಿದ್ನಲ್ಲ, ಹೊಸ ಚಿಗುರು ಮೇಲ್ಗಡೆ ಇರೋದು ಚಿಗುರ್ತು, ಇನ್ನೂ ಸೆಟ್ ಆದಂಗೆ ಆಯಿತು. ಇದರಲ್ಲೂ ಚಿಗುರಿದೆ, ಅದರಲ್ಲೂ ಚಿಗುರಿದೆ ಹೊಸದು. ಇದು ಕೆಳಗಡೆಯಿಂದ ಒಣಕ್ಕಂತ ಏನು ಬರಲ್ಲ, ಕೆಳಗಡೆ ಬೇರು ಎಳ್ಕೊಂಬಿಟ್ಟು ಆಮೇಲೆ ಹೊಸದು ನೋಡಿ, ಅದು ಮೇಲ್ಗಡೆ ಹೊಸದು, ಕೆಳಗೆ ಇಲ್ಲಿ ಎರಡೂ ಚೆನ್ನಾಗಿ ಚಿಗುರ್ಕೊಂಡಿದ್ದಾವೆ. ನಾನು ಅದ್ರ ವಿಡಿಯೋನೂ ಹಾಕಿದ್ದೀನಿ, ರೀಪಾಟ್ ಮಾಡಿದ್ದು. ಆಮೇಲೆ ಚಪ್ರದ ಅವರೆಕಾಯಿ, ಇದು ಅವರೆಕಾಯಿ, ಸಾರಿ ಅವರೆಕಾಯಿ ನೋಡಿ, ಇದು ಹೆಂಗೆ ಬಂತೋ ಬೀಜ ಗೊತ್ತಿಲ್ಲ ನನಗೆ. ಹೋದ ವರ್ಷ 3 ಗಿಡ ಇತ್ತು. ಎಷ್ಟು ಘಮ, ಅದ್ರ ಸೊಗಡು ಎಷ್ಟು ಚೆನ್ನಾಗಿದೆ ಅಂದರೆ, ಆ ಗಿಡಗಳ ಹತ್ರ ಓಡಾಡಿದ್ರೇ ಅವರೆಕಾಯಿ ವಾಸನೆ ಸೊಗಡು ಅಂತಾರಲ್ಲ, ಅದಷ್ಟು ಬರುತ್ತೆ. ಆವಾಗ ನಾನು ಅದು ಹೋದ ಸರಿ ಆ ಥರ ಇರೋದು ನೋಡಿಬಿಟ್ಟೆ ಸುಮಾರು ಬೀಜ ಮಾಡಿ ಈ ಕಡೆ ಲಾಂಗ್ ಬೀನ್ಸು ಇದಿಲ್ಲ, ಇವಾಗ ಕೈ ತೋರಿಸ್ತಾ ಇದ್ದೀನಲ್ಲ, ಅದಿಷ್ಟು ಲಾಂಗ್ ಬೀನ್ಸು. ಈ ಸೈಡೆಲ್ಲ ಆಪೋಸಿಟ್ಟು ಬರೀ ಅವರೆಕಾಯಿ ಹಾಕಿದ್ದೀನಿ ನಾನು. ಚೆನ್ನಾಗಿ ಬರ್ತಾಯಿದ್ದಾವೆ ಈ ಸರಿ. ಇವು ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ, ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಬಿಟ್ಟಿದ್ದಾವೆ. ಇನ್ನೂ ಸ್ವಲ್ಪ ಚಳಿ ಆದಂಗೆಲ್ಲ ಚಪ್ರದ ಅವರೆಕಾಯಿ, ಅವರೆಕಾಯಿ ಇಂಥವೆಲ್ಲ ಜಾಸ್ತಿನೇ ಬಿಡ್ತವೆ. ಏನಂದರೆ ನಾನು ಫಸ್ಟೇ ಹಾಕ್ಕೊಂಡೆ ಹೋದ ಸರಿ, ಈ ಸರಿ ಹೋದ ಸರಿ ಸ್ವಲ್ಪ ಲೇಟಾಗಿದ್ದಕ್ಕೆ ಕಾಯಿಗಳು ಸ್ವಲ್ಪ ಜಾಸ್ತಿ ಸಿಗಲಿಲ್ಲ. ಈ ಸರಿ ಫಸ್ಟೇ ಹಾಕ್ಕೊಂಡು ಗಿಡ ಬೆಳೆಯೋಕೆ ಬಿಟ್ಟು ಅದು ಸೀಸನ್ ಬಂದ ತಕ್ಷಣ ಗಿಡ ಬೆಳೆದಾದ್ಮೇಲೆ ಕಾಯಿ ಬಿಟ್ಕೊಂಡವು. ಅದರಿಂದ ತುಂಬ ಚೆನ್ನಾಗಿ ಕಾಯಿ ಬಂದಿದ್ದಾವೆ ಈ ಸರಿ. ಅವರೆಕಾಯಿ ಆಗಲಿ, ಲಾಂಗ್ ಬೀನ್ಸ್ ಆಗಲಿ, ಚಪ್ರದ ಅವರೆಕಾಯಿ ಆಗಲಿ ಎಲ್ಲವೂ ಚೆನ್ನಾಗಿದ್ದಾವೆ. ಇನ್ನೂ ಒಂದು ದೊಡ್ಡದಿದೆ, ಅದು ಮಾತ್ರ ಇನ್ನೂ ಬಳ್ಳಿ ಹಬ್ತಾ ಇದೆ. ಅದು ತುಂಬ ಹಬ್ಬಿ ಆಮೇಲೆ ಬಿಡುತ್ತೆ. ನೋಡಿ ಇಲ್ಲಿ ಗೊಂಚಲು ಮೂರು ಥರ ಇದೆ ಚಪ್ರದ ಅವರೆಕಾಯಲ್ಲಿ. ಇದೊಂಥರ ಸ್ವಲ್ಪ ಚಪ್ಪಟೆಯಾಗಿ ಅಗಲವಾಗಿರುತ್ತೆ, ಇನ್ನೂ ಒಂದು ತುಂಬ ಅಗಲವಾಗಿರುತ್ತೆ, ಇನ್ನೂ ಒಂದು ಆಮೇಲೆ ಸಣ್ಣಗೆ ಉದ್ದಕ್ಕೆ ಮಾಮೂಲಿ ಮಾರ್ಕೆಟಲ್ಲಿ ಸಿಗುತ್ತಲ್ಲ ಆ ಥರ ಇರುತ್ತೆ. ಇನ್ನೂ ಒಂದಿದೆ, ಅದು ಬೀಜ ಎಲ್ಲ ಜಾಸ್ತಿ ಬಿಡುತ್ತೆ, ಅದು ಹಾಕಿಲ್ಲ ಅನಿಸುತ್ತೆ, ನೋಡಬೇಕು ಬೀಜ ಇದೆಯೋ ಇದ್ದರೆ ಇನ್ನು ಇವಾಗೂ ಹಾಕ್ಕೊಂಡ್ರೆ ಪರವಾಗಿಲ್ಲ. ನವಂಬರ್, ಡಿಸೆಂಬರ್, ಜನವರಿವರೆಗೂ ಕಾಯಿ ಬಿಡ್ತವೆ. ಹಾಕ್ಕೊಳ್ಳದೇ ಇರೋರು ಇವಾಗ ಕೂಡ ನೀವು ಬೀಜ ಇಟ್ಕೊಳ್ಳಿ. ನಿಧಾನ ಆದ್ರೂ ಕಾಯಿ ಸಿಗುತ್ತೆ ನಿಮಗೆ. ಚಪ್ರದ ಅವರೆಕಾಯಿ ಇವೆಲ್ಲ ಹಾಕ್ಕೊಂಬಿಟ್ರೆ, ನಾನು ಇವತ್ತಿನವರೆಗೂ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಹಬ್ಬಕ್ಕೆ ಒಂಚೂರು ಸೌತೆಕಾಯಿ, ಕ್ಯಾರೆಟು ಅದು ತರಿಸಿದ್ರೆ, ತರಿಸಿರೋದು ಬಿಟ್ಟರೆ ತರಕಾರಿ ಇವತ್ತಿನವರೆಗೂ ನಾನು ತರಿಸಿಲ್ಲ. ಈ ವಿಡಿಯೋ ಅಪ್ಲೋಡ್ ಮಾಡೋವರೆಗೂ ತರಿಸಿಲ್ಲ. ಬರೀ ಈರುಳ್ಳಿ, ಟೊಮೊಟೊ ಒಂದು ತರಿಸ್ಕೊಂಡಿದ್ದೀನಿ, ಅದು ಬಿಟ್ಟರೆ ಹಸಿಮೆಣ್ಸಿನ್ಕಾಯಿ ಅವು ಬಿಟ್ಟರೆ ಇನ್ನು ನಮಗೆ ಇಬ್ಬರಿಗೆ ಅಲ್ವಾ ಚೆನ್ನಾಗೇ ತರಕಾರಿ ಆಗ್ತಾಯಿದ್ದಾವೆ. ಒಂದಿನ ಸೊಪ್ಪು, ಒಂದಿನ ಇದು ಅದು ಏನೋ ಒಂದು ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇಲ್ಲಿ ಸೋರೆಕಾಯಿ ಗಿಡ ಮಾತ್ರ ನನಗೆ ಈ ಸರಿ ತುಂಬ ಬೇಜಾರಾಯಿತು. ಕಾಯಿ ಬಿಟ್ಟು ಪಾಲಿನೇಷನ್ ಮಾಡೋಕ್ಕಾಗ್ದೇ ಸುಮಾರು ಕಾಯಿಗಳು ಹೋದವು. ನೋಡಬೇಕು. ಆ ಸೋರೆಕಾಯಿದು ಇನ್ನೊಂದು ಹೋದ ಸರಿ ಬೀಜ ಮಾಡಿರೋದು ತೆಗೆದಿಲ್ಲ, ಬೀಜ ಮಾಡಿ ತೆಗೆದು ಅದನ್ನೊಂದು ತೆರಡಬೇಕು. ಅದೊಂಥರ ಬೇರೆ ಥರ ಇದೆ, ಅದು ರೌಂಡಿಗೆ ಉದ್ದಕ್ಕೆ ಬರುತ್ತೆ ಕಾಯಿ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನಿಧಾನವಾಗಿ ಆಗಿಬಿದ್ದೆ. ಇಲ್ಲಿ ಎಲ್ಲಿ ಮಾರ್ನಿಂಗ್ ಗ್ಲೋರಿ ಇತ್ತಲ್ವ, ಅದು ಕಿತ್ತು ಹಾಕಿದ ಮೇಲೆ ಈ ಗಿಡಗಳೆಲ್ಲ ಸ್ವಲ್ಪ ಹೆಲ್ದಿಯಾಗಿ ಚೆನ್ನಾಗಿ ಹಬ್ತಾ ಇದ್ದಾವೆ. ಅದಿದ್ದಾಗ ಅದೇ ತುಂಬ ಹಬ್ಕೊಂಬಿಟ್ಟಿತ್ತು ಇಲ್ಲೆಲ್ಲ. ಅದರಿಂದ ನಾನು ಮಾರ್ನಿಂಗ್ ಗ್ಲೋರಿ ತೆಗೆದ್ಬಿಟ್ಟೆ. ಯಾಕೆಂದರೆ ಬೀಜ ಇದ್ದಾವೆ, ಅವು ಯಾವಾಗಾರು ಹಾಕ್ಕೋಬೋದು, ಸಪ್ರೇಟ್ ಹಾಕ್ಕೋಬೇಕು ಅವನ್ನ. ಈ ಥರ ಕಾಯಿ ಬಿಡ ಬಳ್ಳಿಗಳ ಜೊತೆ ಹಾಕ್ಬಿಟ್ರೆ ಅವು ಜಾಸ್ತಿ ಬೆಳೆಯುತ್ತೆ, ಇದು ಬೆಳೆಯಲ್ಲ. ಇದ್ರ ಆಗಲೇ ಗೊಂಚಲು ಗೊಂಚಲು, ನಾನು ಹೇಳಿಲ್ವ ಇದು ಮಾರ್ಕೆಟಲ್ಲಿ ಸಿಗುತ್ತೆ ಅಂತ, ಆ ಥರದ್ದು ಕಾಯಿ ಇದು. ಇದು ಚೆನ್ನಾಗಿ ಹಬ್ತಾ ಇದೆ, ಇವಾಗ ಸ್ಟಾರ್ಟ್ ಆಗಿದೆ ಕಾಯಿ. ಅದರಿಂದ ನಾನು ಮಾರ್ನಿಂಗ್ ಗ್ಲೋರಿ ತೆಗೆದ್ಬಿಟ್ಟೆ. ತೆಗಿಬೇಕಾದ್ರೆ ಅದು ಚೆನ್ನಾಗಿ ಹಬ್ಬಿಬಿಟ್ಟಿತ್ತಲ್ಲ, ಎಳಿಬೇಕಾದ್ರೆ ಇದ್ರವು ಒಂದು ಚೂರು ಚೂರು ಎಲೆ ಬಾಡೋಗಿರೋವು ಇದ್ದಾವೆ. ಆಮೇಲೆ ನೋಡಿ ಈ ಥರ ಗುಂಪಾಗಿ ಜಾಸ್ತಿ ಬೆಳೆದಾಗ ಈ ಥರ ಎಫೆಕ್ಟ್ ಆಗುತ್ತೆ ಹುಳಕ್ಕೆ. ಅದನ್ನೆಲ್ಲ ತೆಗೆದು ತೆಗೆದು ಇಲ್ಲಿ ಎರಡು ಖಾಲಿ ಪಾಟ್ ಇದ್ದಾವೆ, ಅದರಲ್ಲಿ ಹಾಕ್ತೀನಿ ಇವಾಗ ಸದ್ಯಕ್ಕೆ. ಈ ಪಾಟು ಖಾಲಿ ಮಾಡಿದ್ದೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.